ನಮಸ್ಕಾರ ಪ್ರಿಯ ವೀಕ್ಷಕರೇ, ಯೋಗಾಸಕ್ತರೇ, ಪ್ರಣವಾಸಕ್ತರೇ, ನನ್ನ ಪ್ರಿಯ ವೀಕ್ಷಕರೇ, ಪ್ರಣವದ ವಿಚಾರವಾಗಿ ಮುಂದುವರೆದಂತಹ ಈ ಸಂಚಿಕೆಯನ್ನು ಗಮನಿಸೋಣ. ಇದರಲ್ಲಿ ಈ ಹಿಂದೆ ಸಂಚಿಕೆಯಲ್ಲಿ ಯಾವ ರೀತಿ ಹಂಸೋಹಂ ಸೋಹಂನಿಂದ ಓಂಕಾರ ಆಗುತ್ತೆ, ಸುಷುಮ್ನ ನಾಡಿ ಅಥವಾ ಜ್ಞಾನರಜ್ಜು ಅಥವಾ ಮೇರುದಂಡದಲ್ಲಿರ್ತಕ್ಕಂತಹ ಮಧ್ಯನಾಡಿ ಪ್ರವೇಶ ಆದಾಗ ಯಾವ ರೀತಿಯಾಗಿ ಪ್ರಣವ ನಾದ ಕೇಳುತ್ತೆ ಅನ್ನೋದನ್ನು ನಾವು ಗಮನಿಸಿದ್ವಿ. ಪ್ರಣವನಾದವನ್ನು ಕೇಳಿದಾಗ ದೇಹದಲ್ಲಿ ಪರಂಜ್ಯೋತಿಯನ್ನು ನೋಡಿದಾಗ ದೇಹದಲ್ಲಿ ಮತ್ತು ಸಮಾಧಿ ಸ್ಥಿತಿ ಅಂತ ಆದಾಗ ದೇಹದ ಸ್ಥಿತಿ ಹೇಗಿರುತ್ತೆ ಅಂತ ಮಹರ್ಷಿಗಳು ಹೇಳೋ ಪ್ರಕಾರ ಕಾಷ್ಟಾಹ ವಪುಹು ಅಂತ, ಅಂದರೆ ಒಂದು ಮರದ ತುಂಡಿನಂತೆ, ಆ ಮರದ ತೊಗಟೆಯ ತುಂಡಿನಂತೆ ತುಂಬ ಗಟ್ಟಿಯಾಗಿರುತ್ತೆ. ಯಾವುದೇ ರಕ್ತ ಚಲನೆ, ಶೀತ ಅಥವಾ ಬಿಸಿ, ನಾಡಿ ಬಡಿತ, ಹೃದಯ ಬಡಿತ, ಉಸಿರಾಟ ಇವೆಲ್ಲವೂ ಇಲ್ಲದಂತಹ ಸ್ಥಿತಿಯಾಗಿರುತ್ತೆ. ಆಗ ಜ್ಞಾನಿಗಳು ಏನಾನ ಕಣ್ಣು ಬಿಟ್ಟು ನೋಡಿದ್ರೆ ಅಥವಾ ಕಣ್ಣು ಮುಚ್ಚಿಕೊಂಡಿದ್ರೆ ಅಥವಾ ಅರ್ಧ ಕಣ್ಣಿಂದ ನೋಡಿದ್ರೆ ಅದನ್ನು ಪ್ರತಿಪತ್, ಪೂರ್ಣ, ಆಮ ದೃಷ್ಟಿ ಅಂತ ಮೂರು ದೃಷ್ಟಿಗಳಲ್ಲಿ ಹೇಳಿದ್ದಾರೆ. ಅದರಲ್ಲಿ ಪೂರ್ಣ ದೃಷ್ಟಿ ಅಂದರೆ ಕಣ್ಣನ್ನು ಬಿಟ್ಟುಕೊಂಡಿರೋದು ಅಂತ, ಪೂರ್ತಿ ಅರಳಿದ ಕಣ್ಣುಗಳು ಅಂತ. ಯೋಗಶಾಸ್ತ್ರದಲ್ಲಿ ಹೇಳೋ ಪ್ರಕಾರ ಯಾರು ಸಮಾಧಿ ಸ್ಥಿತದಲ್ಲಿ ಲಯವಾಗಿರ್ತಾರೋ ಅವರು ಕಣ್ಣು ಬಿಡೋದೇ ಕಷ್ಟ. ಹಾಗೂ ಏನಾನ ಕಣ್ಣು ಬಿಟ್ಟರೆ ಅವರು ಎಲ್ಲರನ್ನು ನೋಡೋವಾಗ ಹೇಗಿರುತ್ತಪ್ಪ ಅಂತಂದರೆ ಅವರ ಪಾಪೆಗಳು ಅಲ್ಲಾಡಲ್ಲ, ನೇರವಾಗಿ ಅವರ ಒಂದು ಪರಂಜ್ಯೋತಿಯಲ್ಲಿ ವಿಲೀನವಾಗಿರ್ತಾರೆ. ಆದರೂ ಬಹಿರಂಗವಾಗಿ ಇಲ್ಲಿ ಹೊರಗಡೆ ಕಣ್ಣುಗಳಲ್ಲಿ ನೋಡ್ತಾ ಇರ್ತಾರೆ. ಇದನ್ನು ಯೋಗಶಾಸ್ತ್ರದ ಪ್ರಕಾರ ಏನು ಹೇಳ್ತಾರಪ್ಪ ಅಂದರೆ ಶಾಂಭವಿ ಮುದ್ರೆ ಅಥವಾ ವೈಷ್ಣವಿ ಮುದ್ರೆ ಅಂತ ಕರೀತಾರೆ. ಅಂದರೆ ಯೋಗ ಸಮಾಧಿ ಸ್ಥಿತಿಯಲ್ಲಿ ಕಣ್ಣು ಬಿಟ್ಟು ನೋಡುವುದು ಉಂಟು, ಕಣ್ಣು ಮುಚ್ಚಿಕೊಂಡು ನೋಡುವುದು ಉಂಟು, ಅರೆಬರೆ ಕಣ್ಣು ಪಿಳಿ ಪಿಳಿಯಾಗಿ ನೋಡುವಂತಹ ಕಣ್ಣು ಉಂಟು. ಇದು ಮಹರ್ಷಿಗಳ ಕಂಡು ಉಂಡಂತಹ ಅತ್ಯದ್ಭುತವಾದಂತಹ ಅಂತರಂಗಕ್ಕೆ ಬಹಿರಂಗಕ್ಕೆ ತಿಳಿಯುವಂತಹ ವಿಷಯವಿದೆ. ಹೆಚ್ಚಿನ ವಿಷಯಗಳನ್ನ ಯೋಗಾಸಕ್ತರು ಯೋಗಶಾಸ್ತ್ರವನ್ನು ಅಧ್ಯಯನ ಮಾಡಿ ಎಂಬುದಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೆ ಭೇಟಿಯಾಗೋಣ. ಎಲ್ಲರಿಗೂ ಮತ್ತೊಮ್ಮೆ ನಮಸ್ಕಾರಗಳು.